ಹನ್ನೆರಡನೇ ಶತಮಾನದ ಮಹಾಶಿವಶರಣರಲ್ಲೋರ್ವರಾಗಿರ್ತಕ್ಕಂತಹ ಬಸವಣ್ಣನವರು ಒಂದು ಕಡೆ ಬಹಳ ಸುಂದರವಾಗಿ ಹೇಳ್ತಾರೆ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡಾನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತೆ ಇರಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ಮನುಷ್ಯನ ಮನಸ್ಸು ಅಂತಕ್ಕಂತಹದ್ದು ಒಂದು ಕಡೆ ನಿಲ್ಲೋದಿಲ್ಲ. ಯಾವ ರೀತಿಯಾಗಿ ಚಂಚಲವಾಗಿರ್ತದೆ ಮನಸ್ಸು ಅಂತಂದ್ರೆ, ಆ ಮನಸ್ಸಿನ ಹಿಂದೆ ನಾವು ಹೋಗಿಬಿಟ್ರೆ ಇನ್ನು ನಮಗೂ ಬೆಲೆ ಇರೋದಿಲ್ಲ, ಯಾರಿಗೂ ಬೆಲೆ ಇರೋದಿಲ್ಲ. ಮನಸ್ಸು ಅಂತಕ್ಕಂತಹದ್ದು ಅತ್ತ ಇತ್ತ ಹೋಗದಂತೆ ಹೆಳವನ್ನ ಮಾಡಗೆ ತಂದೆ ಬಸವಣ್ಣನೇ ಕೇಳಿಕೊಂಡ ಅವತ್ತಿಗೆ. ನಮ್ಮ ಮನಸ್ಸು ಆ ವಿಷಯಕ್ಕೆ ಹೋಗೋದು, ಈ ವಿಚಾರಕ್ಕೆ ಹೋಗೋದು. ಇಲ್ಲೇ ಪುರಾಣ ಕುಂತಿರ್ತೀವಿ, ಪುರಾಣವನ್ನ ಕೇಳಲಿಕ್ಕೆ ಕುಂತಿರ್ತೀವಿ. ಕೆಲವರ ಮನೆ ಮನಸ್ಸು ಮನೆಯೊಳಗಿರ್ತದೆ, ಸರಿ ಬೀಗ ಹಾಕಿ ಬಂದಿನ ಇಲ್ಲ ಅಂತ ಕೆಲವರಿಗೆ. ಹುಡುಗನ ಬಿಟ್ಟೋಗಿದೆ ಮಂತ್ಯಕೈತೋ ಪಕ್ಕದ ಮನೆಗೆ ಆಡಕ್ ಹೋಗಿತ್ತಂತ ಇನ್ನೂ ಕೆಲವರಿಗೆ. ಅಯ್ಯಮ್ಮ ಬರ್ತಂತ ಹೇಳಿದ್ಲು, ಆಕಿನ ಕರ್ಕೊಂಬರ್ಲಿಲ್ಲ, ಅಯ್ಯಮ್ಮ ಏನ್ ಅನ್ಕೊಂಡ್ಲು ಅಂತ ಕೆಲವರಿಗೆ ಮನಸ್ಸು. ಇನ್ನೊಬ್ಬರಿಗೆ ಆಗಿನ ಕರ್ಕೊಂಬರ್ಬಾರ್ದಂತ ಮಾಡಿದ್ದೆ, ಆಕಿ ಕೂಡ ನನ್ನ ಗಾಡಿ ಹತ್ತಿ ಮನ್ಲ ಅಲ್ಲ ಅಂತ ಕೆಲವರ ಮನಸ್ಸು. ಇನ್ನ ಕೆಲವರು ಗಣ ಮಕ್ಕಳದಂತೂ ಇವತ್ತು ಬಂದು ಇಲ್ಲಿ ಕುಂತ್ಕೊಂಡ್ಬಿಟ್ಟಿವಿ, ಟಿವಿ ನ್ಯೂಸ್ನಾಗ ಮೋದಿ ಎಲ್ಲಿ ಪಾಕಿಸ್ತಾನಕ್ಕೆ ಬಾಂಬ್ ಹಾಕ್ಬಿಟ್ಟು ನೇನು ಬಿಡಪ್ಪ ನೋಡ್ಬೇಕಾಗಿತ್ತು ಅಂತ ಕೆಲವರು ಮನಸ್ಸು. ಇವತ್ತು ಇನ್ನ I P L cricket ಅಂತ ಸ್ಟಾರ್ಟ್ ಆಗೈತೆ, ಅದ್ರ ಯಾವ್ದು ಗೆಲ್ತತೋ ಅಂತ ಕೆಲವರು ಆಲೋಚನೆ ಮಾಡ್ತಕ್ಕಂಥದ್ದು. ಕೆಲವರದು ವ್ಯವಹಾರದ ಮೇಲೆ, ಕೆಲವರದು ಹೊಲದ ಚಿಂತೆ, ಕೆಲವರದು ಮನೆಯ ಚಿಂತೆ. ಹೀಗೆ ಮನಸ್ಸು ಅಂತಕ್ಕಂತಹದ್ದು ಒಂದು ಕಡೆ ಇರೋದಿಲ್ಲ, ಆ ಕಡೆ ಈ ಕಡೆ ಎಲ್ಲೆಂದರಲ್ಲಿ ಓಡಾಡೋದ್ರಿಂದ ಮನಸ್ಸನ್ನ ಎಲ್ಲೂ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಮನಸ್ಸನ್ನ ಮಾತ್ರ ಅಲ್ಲ, ನನ್ನನ್ನು ಕೂಡ ಅಂತ ಹೇಳಿಬಿಟ್ಟ ಬಸವಣ್ಣ.
ಮನಸ್ಸು ಹೋಗಿ ಬರಲಿ ಅತ್ತಾಗ, ಮನಸ್ಸು ಹೋಯ್ತಂತ ಮನುಷ್ಯ ಓಡಾಡಕತ್ತಿದ್ರೆ ಈ ಮನಸ್ಸು ಅಂತಕ್ಕಂತಹದ್ದು ಬಹಳ ಅಪಾಯನೂ ಐತೆ, ಒಳ್ಳೆಯದಕ್ಕೂ ಐತೆ. ಒಂದು ಸಲ ಮನಸ್ಸು ತಿಂಡಿ ಮೇಲೆ ಕುಂತ್ಕೊಳ್ತತೆ, ನೊಣ ಇದ್ದಂತೆ. ಮನಸ್ಸು ಅಂತಕ್ಕಂತಹದ್ದು ನೊಣ ಇದ್ದಂಗೆ. ನೊಣ ತಿನ್ನುವ ತಿಂಡಿ ಮೇಲೇನೂ ಕೂಡುತ್ತೆ, ಮತ್ತೆ ಕೆಲಸಕ್ಕೆ ಬಾರದ ಗಲೀಜು ಮೇಲೇನೂ ನೊಣ ಇರ್ತದೆ. ನೋಡಿಲ್ಲ ನೀವೆಲ್ಲ? ನೊಣ ಎಲ್ಲಂದ್ರಲ್ಲಿ ಇರ್ತದೆ. ಅದಕ್ಕೆ ದಿಂಬ ದೇವ್ರ ಮನೆಗ, ಮನಸ್ಸು ಬೇರೆ ಕಡೆಗೆ ಅಂತೇಳಿ ನಾವು ಹೇಳ್ತೀವಿ ನಾವು. ಅದಕ್ಕೆ ಈ ಮನಸ್ಸು ಯಾವ ರೀತಿ ಆ ಕಡೆ ಈ ಕಡೆ ಹೋಗಿ ನಮ್ಮನ್ನ ಚಂಚಲ ಭರಿತನನ್ನಾಗಿ ಮಾಡಿ ಯಾವುದೇ ಒಂದು ಸದ್ವಿಷಯಗಳನ್ನ, ಒಳ್ಳೊಳ್ಳೆಯ ಮಹಾತ್ಮರ ಚರಿತ್ರೆಗಳನ್ನ ಕೇಳದಂತೆ ನಮ್ಮನ್ನ ಅಜ್ಞಾನಿಗಳನ್ನಾಗಿ ಮಾಡ್ತಾ ಇದೆ. ಅದಕ್ಕಾಗಿ ಈ ನಮ್ಮ ಮನಸ್ಸನ್ನ ಹೆಳವನ ಮಾಡಯ್ಯ ತಾಂದೆ ಅಂದ್ರೆ ಎಲ್ಲೆಲ್ಲೂ ಓಡಾಡದಂತೆ ಮಾಡಿ ಒಂದು ಕಡೆ ಕೂಡ್ಸಪ್ಪ ಅಂತೇಳಿ ಬಸವಣ್ಣವ್ರು ಕೇಳ್ಕೊಳ್ತಾ ಇದ್ದಾರೆ. ಅದಕ್ಕೆ ಹೇಳೋದು ಮನಸ್ಸು ಆ ಕಡೆ ಈ ಕಡೆ ಹೋಗ್ಬಾರ್ದು. ನಿಮಗೆ ಯಾರು ಎಕ್ಕಡೆ ಇಲ್ಲ ತಾನು ಇಲ್ಲ ಐತಲ್ಲ ಎಲ್ಲ ಮನಸ್ಸು ನೋಡ್ರಿ. ಬಸವಣ್ಣನೇ ಕೇಳ್ಕೊಂಡನ, ಮನಸ್ಸು ಎಲ್ಲಿ ಬೇಕಂದಲ್ಲಿ ಓಡಾಡಬಾರ್ದು, ಒಂದೇ ಕಡೆ ದೃಢವಾಗಿರ್ಬೇಕು. ಮನಸ್ಸು ದೃಢವಾಗಿದ್ರೆ ಅವ್ರು ಶಾಂತವಾಗಿರ್ತಾರೆ. ಅವು ಮಕ್ಕಳು ನೋಡ್ರಿ ಜಾಸ್ತಿ ಮಾತಾಡ್ತವೆ, ಯಾಕಂದ್ರೆ ಮಕ್ಕಳ ಮನಸ್ಸು ಚಂಚಲ ಜಾಸ್ತಿ, ಅವುಗಳು ಮಾತಾಡೋದು ಜಾಸ್ತಿ. ಮಕ್ಕಳನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ಅವ್ರ ಮೇಷ್ಟ್ರಿಗೆ ಸಾಧ್ಯ. ಮಕ್ಕಳಂತೆ ಮನಸ್ಸಾಗಬಾರ್ದು, ಏಕಾಗ್ರತೆ ಇರಬೇಕು ಮನಸ್ಸಿನಲ್ಲಿ, ದೃಢಚಿತ್ತವಿರಬೇಕು. ನಾವು ಯಾಕೆ ಬಂದಿದ್ದೀವಿ? ಬಸವಣ್ಣನ ಪುರಾಣವನ್ನ ಶ್ರವಣ ಮಾಡಲಿಕ್ಕೆ. ದೊಡ್ಡ ಬಸವಾರ್ಯರ ಪುರಾಣ, ಮಹಾಮಹಿಮರು, ಶರಣರು, ಅಂತಹ ಚರಿತ್ರೆಯನ್ನು ನಾವು ಕೇಳಲಿಕ್ಕೆ ಬಂದಿದ್ದೇವೆ. ಇಂತಹ ಸಂದರ್ಭದಲ್ಲಿ ವಿಮುಖವಾಗದಂತೆ ನಮ್ಮನ್ನ ಹೆಳವನ ಮಾಡಯ್ಯ ಅಂದ್ರೆ ಎಲ್ಲೆಲ್ಲೂ ಓಡಾಡದಂತೆ ಒಂದೇ ಕಡೆ ಕೇಂದ್ರೀಕರಿಸೈ ಕರಿಸಯ್ಯ ತಂದೆ ಅಂತೇಳಿ ಕೇಳ್ಕೊಳ್ತಾ ಇದ್ದಾನೆ. ಅದೇ ರೀತಿ ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಒಂದೇ ಕಡೆ ಕುಂತು ನೋಡ್ತಿರ್ತೀವಿ ನಾವು ಯಾವ್ದಾಗಲಿ ಸಿನಿಮಾ ಮಾತ್ರ ಒಂದೇ ಕಡೆ ಕಣ್ಣು ಪಿಳುಕಿಸಿದಾಗ ನೋಡ್ತೀವಿ. ಈ ಪುರಾಣ ಪುಣ್ಯಕಥೆ ಮಹಾತ್ಮರ ಚರಿತ್ರೆ ಕೇಳಬೇಕಾದ್ರೆ ಎಷ್ಟು ಸಲ ಆ ಕಡೆ ತಿರುಗ್ತೀವೋ, ಎಷ್ಟು ಸಲ ಈ ಕಡೆ ತಿರುಗುತ್ತೆ. ಕೆಲವ್ರ ಮೇಲೆ ನೋಡ್ತೀವಿ, ಮಾಡಾಗತ್ತೆ ಅಂತ ನೋಡ್ತೀವಿ, ಮಳೆ ಬರ್ತತೆ ಏನಂತ ನೋಡ್ತೀವಿ, ಏನೇನೇನೇನೋ ನೋಡ್ಕೊಂತ ಹೋಗ್ತತೆ ಮನಸ್ಸು. ಅದಕ್ಕೆ ಅತ್ತಲಿತ್ತ ಸುಳಿಯದಂತೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ ಅಂದ್ರೆ ನನ್ನನ್ನ ಯಾವ ಕಡೆಯೂ ನೋಡದಂತೆ ಬರೀ ಶರಣರ ಚರಿತ್ರೆಯನ್ನ ಶ್ರವಣ ಮಾಡುವಂತಹ ಗುಣವನ್ನ ಕೊಡು ತಂದೆ ಅಂತ ಕೇಳ್ಕೊಳ್ತಾ ಇದ್ದಾನೆ.
ಅದೇ ರೀತಿ ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ಪ್ರಪಂಚದಾಗ ಎಂತೆಂಥ ವಿಚಾರಗಳನ್ನ ಕೇಳ್ತೀವಿ ನಾವು, ಹೌದೇ ಇಲ್ಲ?
ಕಲ್ಲಡು ಕಲ್ಲಡು.
ನೀವು ಕೇಳಕ ಸಿದ್ಧ ಇದ್ದೀರಂದ್ರೆ ಹೇಳೋರು ಸಾಮಾನ್ಯ ರೀತಿಯಾಗಿಲ್ಲ. ಎಷ್ಟು ವಿಷಯಗಳು, ಎಷ್ಟು ಸುದ್ದಿಗಳು ಮಾತಾಡ್ತಾರೆ ಅನ್ಕೊಂಡಿದ್ವಿ. ಹಳ್ಳಿಗಳಲ್ಲಿ ಮನೆ ಮುಂದೆ ಒಂದು ಕಟ್ಟೆ ಅಂತ ಮಾಡಿರ್ತಾರೆ, ಊರೊಳಗೆ ಒಂದು ಬೇವಿನ ಕಟ್ಟೆ, ಬೇವಿನ ಗಿಡದ ಕೆಳಗಡೆ ಒಂದು ಕಟ್ಟೆ, ಅಲ್ಲಿ ಏನು ಇಲ್ಲ, ಬರೀ ಸುದ್ದಿ ಸುದ್ದಿ ಸುದ್ದಿ. ಆ ಸುದ್ದಿ ಮಾತಾಡೋದ್ರಿಂದ ಯಾರಿಗೂ ಉಪಯೋಗವಿಲ್ಲ. ಹೊಲ ಸುದ್ದಿ, ಮನೆ ಸುದ್ದಿ ಮಾಡ್ಕೊಳ್ಳೋದು ಅಂತ ವಿಚಾರ ಮಾತಾಡಿದ್ರೆ ತಪ್ಪೇನಿಲ್ಲ. ಇನ್ನೊಬ್ರ ಮನೆ ಸುದ್ದಿ ಇನ್ನೊಬ್ರು ಮಾತಾಡೋದು, ಅವ್ರ ಮನೆ ಸುದ್ದಿ ಇನ್ನೊಬ್ರು ಮಾತಾಡೋದು, ಹೀಗೆ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಸುದ್ದಿ ಹರಡ್ತಾ ಹೋಗ್ತದೆ. ಹೀಗೆ ಮಾತಾಡಿ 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 ನಮ್ಮ ಬಾಯಿ ನೋಯ್ತತೆ ಹೊರತು ಇನ್ನೊಬ್ಬರನ್ನ ಆಡಿಕೊಂಡು ಅವರಿಗೆ ಏನೂ ಆಗೋದಿಲ್ಲ. ಅದಕ್ಕೆ ಯಾರ್ಯಾರು ಏನೇನು ಸುದ್ದಿ ಹೇಳ್ತಾ ಇದ್ದಾರಲ್ಲ, ಈ ಲೋಕದ ವಿಚಾರವನ್ನ ಕೇಳದಂತೆ ಆ ಪರಮಾತ್ಮನ ನಾಮಸ್ಮರಣೆಯೊಂದೇ ನನ್ನ ಕಿವಿಗೆ ಬೀಳುವಂತೆ ಎನ್ನನ್ನ ಕಿವುಡನ ಮಾಡಯ್ಯ ತಂದೆ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸಯ್ಯ ಕೂಡಲ ಸಂಗಮ ದೇವ. ಮಹಾತ್ಮರ ಚರಿತ್ರೆಯನ್ನ, ಅವರ ಪಾದಕ್ಕೆ, ಅವರ ಪಾದದಲ್ಲಿರ್ತಕ್ಕಂತಹ ಸೇವೆಯನ್ನ ಮಾಡುವ ಸಲುವಾಗಿ ಯಾವುದೇ ಒಂದು ವಿಚಾರಕ್ಕೆ ಮನಸ್ಸನ್ನ ಓಗೊಡದಂತೆ ಏಕಾಗ್ರ ಚಿತ್ತದಿಂದ ಆ ಮಹಾತ್ಮರ ಮಹಾಮಹಿಮರ ಚರಿತ್ರೆಯನ್ನ ಶ್ರವಣ ಮಾಡುವಂತೆ ನನಗೆ ಕರುಣೆ ಮಾಡಪ್ಪ ದೇವರೇ ಅಂತೇಳಿ ಕೂಡಲ ಸಂಗಮ ಕೇಳ್ತಾನೆ. ನೋಡ್ರಿ, ದೇವರನ್ನ ಎಂಥ ವರ ಕೇಳ್ತಾ ಇದ್ದಾನೆ ಬಸವಣ್ಣ. ನಾವು ಕೇಳೋ ವರಗಳು ಹೆಂಗಿರ್ತಾವ ಗೊತ್ತಾ? ಬಹಳ ವರಗಳನ್ನು ಕೇಳ್ತೀವಿ. ಹೆಣ್ಮಕ್ಳಾದ್ರೆ ಈ ವರ್ಷ ಬೆಳೆ ಬಂದ್ರೆ ನನ್ನ ಗಂಡ ಒಂದೊಂದು ತೊಲೆ ಬಂಗಾರ ಕೊಡ್ಸಂಗ ಆಶೀರ್ವಾದ ಮಾಡಪ್ಪ ಅಂತ ಮಲ್ಲಿಕಾರ್ಜುನ ಕೇಳೋರಿರ್ತಾರೆ.